ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ತುಳಿತಕ್ಕೊಳಗಾದ ಜನರಿಗೆ ಕೈಲಾದ ಸಹಾಯ ಮಾಡಿದರೆ ಸಾಕು, ಆ ಭಗವಂತನು ಮೆಚ್ಚಿ ಹರಸಿ ಆಶೀರ್ವದಿಸುತ್ತಾನೆ. ಮೋಹನ್ ಕುಮಾರ್ ಅಭಿಮತ. ಸಮಾಜದಲ್ಲಿನ ಶೋಷಿತರು, ತುಳಿತಕ್ಕೊಳಗಾದವರು ಹಾಗೂ ನೊಂದವರ ಬದುಕಿನಲ್ಲಿ ಹೊಸ ಬೆಳಕನ್ನು ಮೂಡಿಸುವ ದಿಕ್ಕಿನಲ್ಲಿ ರಾಷ್ಟ್ರಕೂಟ ಸೇವಾ ಸಂಸ್ಥೆಯು ಬದ್ಧತೆಯಿಂದ ಕೆಲಸ ಮಾಡುತ್ತಿದೆ ಎಂದು ಸಂಸ್ಥೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಹೊರವಲಯದ ಸಾಧುಗೋನಹಳ್ಳಿ ಬಳಿ ಇರುವ ಮಾತೃಭೂಮಿ ಅನಾಥಾಶ್ರಮದಲ್ಲಿ ಸಸಿ ನೆಟ್ಟು ನೀರೆರೆಯುವ ಮೂಲಕ ಸಂಸ್ಥೆಯ ಸೇವಾ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಅನಾಥಾಶ್ರಮಕ್ಕೆ ದೇಣಿಗೆ ನೀಡಿ ಮಾತನಾಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಎಲ್ಲ ಮಾಧ್ಯಮದ ವೃಂದದವರು, ಸ್ನೇಹ ವೃಂದದವರು ಇವತ್ತು ಮೊನ್ನೆ ಹಿರಿಯ ನಾಗರಿಕರ ದಿನಕ್ಕೆ ಬರಬೇಕಿತ್ತು. ನಮ್ಮ ಹಿರಿಯ ಭೀಷ್ಮ, ಪೇಪರ್ ಭೀಷ್ಮ ನೀಲಕಂಠಣ್ಣನವರು ಇವತ್ತು ಒಂದು ಗಿಡ ನೆಡುವ ಮುಖಾಂತರ ಹಿರಿಯ ನಾಗರಿಕರ ದಿನವನ್ನು ಆಚರಿಸ್ತಾ ಇದ್ದಾರೆ. ಒಳ್ಳೆಯದಾಗಲಿ ಅವರಿಗೆ, ಅವರ ಕುಟುಂಬದವರಿಗೆ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕೆಆರ್ಪೇಟೆ ಪಟ್ಟಣದ ಹೊರವಲಯದ ಸಾದ್ಗೋನಹಳ್ಳಿ ಹತ್ರ ಇರ್ತಕ್ಕಂಥ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ನಮ್ಮ ಮೇಜರ್ ಮಣಿವಣ್ಣನವರು, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಬ್ಬ ದಕ್ಷ ಪ್ರಾಮಾಣಿಕ IAS ಅಧಿಕಾರಿಗಳಾಗಿ, ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ, ಸರಳತೆ ಸಜ್ಜನಿಕೆಗೆ ಹೆಸರಾಗಿರುವಂಥ ಮಣಿವಣ್ಣನವರ ನೇತೃತ್ವದಲ್ಲಿ ಒಂದು ರಾಷ್ಟ್ರಕೂಟ ಅನ್ನುವಂಥ ಒಂದು ಸೇವಾ ಸಂಸ್ಥೆಯನ್ನ ನಾವು ಆರಂಭ ಮಾಡಿದ್ದೇವೆ. ಇವತ್ತು ರಾಜ್ಯ ಮಟ್ಟದ ಈ ಸಂಘಟನೆ KR ಪೇಟೆ ಪಟ್ಟಣಕ್ಕೆ ಬಂದು ಮಾತೃಭೂಮಿ ಅನಾಥಾಶ್ರಮದಲ್ಲಿ ಸಸಿಗಳನ್ನು ನೆಡೋದ್ರ ಮೂಲಕ ಇವತ್ತು ನೊಂದವರು, ಅಶಕ್ತರು, ತುಳಿತಕ್ಕೊಳಗಾದವರು, ಶೋಷಿತರ ಬಾಳಿನಲ್ಲಿ ಬೆಳಕನ್ನ ನೀಡುವಂತ ಕೆಲಸವನ್ನ, ಪ್ರಕೃತಿಯನ್ನು ಉಳಿಸ್ತಕ್ಕಂಥ ಕೆಲಸದ ಮೂಲಕ ಚಾಲನೆ ನೀಡ್ತಾ ಇದ್ದೇವೆ. ನಮಸ್ಕಾರ.
ಹಾಸ್ಟೆಲ್ಗಳನ್ನು, ಬಿಲ್ಡಿಂಗ್ಗಳನ್ನು ಬಾಡಿಗೆಗೆ ತಗೊಂಡು ನಡೆಸ್ತಾ ಇದ್ದಾರೆ. ಆ ಒಂದು ಬಾಡಿಗೆಯನ್ನು ಸರ್ಕಾರನೇ ಪಾವತಿ ಮಾಡ್ತಾ ಇದೆ. ಅದೇ ರೀತಿ ಈ ಒಂದು ಆಶ್ರಮದ ಒಂದು ಬಾಡಿಗೆಯನ್ನು ಸರ್ಕಾರ ಪಾವತಿ ಮಾಡೋ ರೀತಿ ಮಾಡಿಕೊಟ್ರೆ ತುಂಬಾ ಸಂತೋಷ ಅಂತೇಳಿ ನಾನು ಈ ಮೂಲಕ ಅವ್ರ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ವಿಚಾರವನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಣಿವಣ್ಣನವ್ರಿಗೆ ಹೇಳಿ, ಅವ್ರಿಗೆ ಹೇಳಿ ಏನು ಈ ಒಂದು ಆಶ್ರಮದ ಬಾಡಿಗೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಮುಂದುವರಿತಾ ಇದೆ, ಇದು ಹಿಂಗೆ ಮುಂದುವರಿಯೋದಕ್ಕೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಇದರ ಒಂದು ಬಾಡಿಗೆಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇನ್ನು ನೆಕ್ಸ್ಟ್ ನಮ್ಮ ಈ ಒಂದು ಕಾರ್ಯಕ್ರಮದ ಮತ್ತೊಬ್ಬರು ಅತಿಥಿಯಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳಿ.
ರಾಷ್ಟ್ರಕೂಟ ಸೇವಾ ಸಮಿತಿ ಕರ್ನಾಟಕ ರಾಜ್ಯ ಘಟಕ, ಜಿಲ್ಲಾ ಘಟಕ, ತಾಲೂಕು ಘಟಕ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಮಾತೃಭೂಮಿ ವೃದ್ಧಾಶ್ರಮಕ್ಕೆ ಇವರ ಕಾರ್ಯಚಟುವಟಿಕೆಗಳಿಗೆ ಅನುಕೂಲ ಆಗಲಿ ಎನ್ನುವಂಥ ಸದಾಶಯವನ್ನು ಇಟ್ಕೊಂಡು ಇವತ್ತು ರಾಜ್ಯ ಸಮಿತಿ ವತಿಯಿಂದ ನಮ್ಮ ಮೋಹನ್ ಕುಮಾರ್ ಅವರು ಮತ್ತೆ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿದಾಗೆ ಒಂದು ಕಿರು ಕಾಣಿಕೆಯನ್ನ ಸಹಾಯದ ರೂಪದಲ್ಲಿ ನೀಡ್ತಾ ಇದ್ದೇವೆ. ದಯಮಾಡಿ ನಾಗಣ್ಣ ಅವರು ಇದನ್ನ ಸ್ವೀಕರಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಮಣಿವಣ್ಣನ್ P IAS, ಸಮಾಜ ಕಲ್ಯಾಣ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಇವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಕೂಟ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಮುಖಾಂತರ ಸಮಾಜಮುಖಿ ಕೆಲಸವನ್ನ ಮಾಡುತ್ತಿದ್ದೇವೆ. ಪ್ರಪ್ರಥಮ ಬಾರಿಗೆ ಕೇರ್ಪೇಟೆಯಲ್ಲಿರುವ ಮಾತೃ ವೃದ್ಧಾಶ್ರಮವನ್ನು ಅಭಿವೃದ್ಧಿ ಮಾಡಬೇಕು ಎಂದು ನಾವು ಪಣ ತೊಟ್ಟಿದ್ದೇವೆ.
ಇವತ್ತು ಸಾಂಕೇತಿಕವಾಗಿ ಏಕೈಕ ವೃದ್ಧಾಶ್ರಮಕ್ಕೆ ಒಂದು ಕಾಯಕಲ್ಪವನ್ನ ನೀಡಬೇಕು ಅನ್ನುವಂತ ಒಂದು ಬಯಕೆಯನ್ನ ಇಟ್ಕೊಂಡು ಬಂದಿದ್ದಾರೆ. ಯಾಕೆಂದ್ರೆ ಹೇಳಿ ಕೇಳಿ ಇವತ್ತು ಸ್ವಾರ್ಥ ತುಂಬಿರುವಂತ ಸಮಾಜ, ಪ್ರಪಂಚ, ನಾನು ನಂದು, ನನಗೇನು, ನನ್ನ ಮಕ್ಕಳಿಗೇನು, ಮೊಮ್ಮಕ್ಕಳಿಗೇನು ಅನ್ನುವಂಥ ಕಾಲಘಟ್ಟದಲ್ಲಿ ಸಮಾಜದಲ್ಲಿ ನೊಂದವರಿಗೆ ಒಂದು ಸಹಾಯವನ್ನು ಮಾಡಬೇಕು, ಸರ್ಕಾರದ ಅನುದಾನವನ್ನು ಕೊಡಿಸ್ಬೇಕು, ಈ ವೃದ್ಧಾಶ್ರಮಕ್ಕೆ ಒಂದು ಶಾಶ್ವತವಾದ ಕಾಯಕಲ್ಪವನ್ನು ನೀಡಬೇಕು ಅನ್ನುವಂಥ ಅವರ ಮನಸ್ಸಿನ ತುಡಿತಾ ಇದೆಯಲ್ಲ, ಅದು ಇಡೀ ನಾಗರಿಕ ಸಮಾಜ ಮೆಚ್ಚುವಂತ ವಿಚಾರ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಅವರ ಯಾವುದೇ ಜನಪರವಾದ ಕೆಲಸ ಕಾರ್ಯಗಳಿಗೆ ಅವರ ಜೊತೆ ಇರ್ತೀವಿ ಅನ್ನುವಂಥ ಆಶಯವನ್ನ ವ್ಯಕ್ತಪಡ್ತಾ ನಿಮ್ಮೆಲ್ಲರಿಗೂ ವಂದಿಸಿ, ಈ ವೃದ್ಧಾಶ್ರಮ ನಿಜವಾಗ್ಲೂ ಕೂಡ ಒಂದು ರೂಪವನ್ನ ಪಡ್ಕೋಬೇಕು, ಅಭಿವೃದ್ಧಿ ಆಗ್ಬೇಕು. ನಾಗಣ್ಣ ಅವರು ಎಲ್ಲೋ ಕೆಲಸ ಮಾಡ್ತಾರೆ, ಅವ್ರು ದುಡ್ದಂತ ಹಣವನ್ನ ಕುಟುಂಬಕ್ಕೆ ಖರ್ಚು ಮಾಡದೇ ತಗೊಂಬಂದಿಲ್ಲಿ ಅನಾಥರಿಗೆ ಖರ್ಚು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇಂಥ ವ್ಯಕ್ತಿಗಳು ಸಮಾಜದಲ್ಲಿ ಸಿಗತಕ್ಕಂಥದ್ದೇ ಬಹಳ ವಿರಳ, ಅಪರೂಪ. ಹಾಗಾಗಿ ಮಾನ್ಯ ನಾಗಣ್ಣ ಅವ್ರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸಿ ನಿಮ್ಮೆಲ್ಲರಿಗೂ ಒಂದ್ಸರಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಕರ್ನಾಟಕ ರಾಜ್ಯವನ್ನ ಕಟ್ಟಿದಂತ ಎರಡು ಕನ್ನಡ ರಾಜವಂಶಗಳು ಅಂತ ಹೇಳಿದ್ರೆ ಒಬ್ಬರು ಬನವಾಸಿಯ ಕದಂಬರು, ಇನ್ನೊಬ್ಬರು ರಾಷ್ಟ್ರಕೂಟರು. ನಮ್ಮ ಭಾರತೀಯ ಶಿಲ್ಪಕಲೆಗೆ, ನಮ್ಮ ಸಂಸ್ಕೃತಿಗೆ ಅಪಾರವಾದಂಥ ಕೊಡುಗೆಯನ್ನು ನೀಡಿದಂಥ ರಾಷ್ಟ್ರಕೂಟ ವಂಶದ ಹೆಸರಿನಲ್ಲಿ ರಾಷ್ಟ್ರಕೂಟ ಸೇವಾ ಸಮಿತಿಯನ್ನ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಒಬ್ಬ ಪ್ರಾಮಾಣಿಕ ಅಧಿಕಾರಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ರು ಇದ್ದಾರೆ ಅಂತ ಅಂದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಮೇಜರ್ ಪಿ ಮಣಿವಣ್ಣನ್ ಅವರು. ಅವರು ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಬಹಳ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಒಂದು ಆಶಯದಂತೆ ಜಾತಿ ಮತ ಪಂಥಗಳಿಂದ ಮುಕ್ತವಾಗಿರುವಂತ, ಎಲ್ಲರೂ ಕೂಡ ಆರೋಗ್ಯವಂತರಾಗಿರ್ತಕ್ಕಂಥ ಒಂದು ಸಂತೋಷ ನೆಮ್ಮದಿಯಿಂದ ಕೂಡಿರುವಂತ ಸಮಾಜವನ್ನ ಕಟ್ಟಬೇಕು ಅನ್ನುವಂತ ಅವರ ಆಶಯ ಏನಿದೆ, ಅವರ ಆಶಯಕ್ಕೆ ಪೂರಕವಾಗಿ ರಾಷ್ಟ್ರಕೂಟ ಸೇವಾ ಸಮಿತಿ ಕೆಲಸವನ್ನ ಮಾಡ್ತಾ ಇದೆ. ಆ ಒಂದು ರಾಷ್ಟ್ರಕೂಟ ಸೇವಾ ಸಮಿತಿಯ ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಮೋಹನ್ ಕುಮಾರ್ ಅವರು ಇವತ್ತು ನಮ್ಮ ಕೃಷ್ಣರಾಜಪೇಟೆ ತಾಲೂಕಿಗೆ ಬಂದು ನಮ್ಮ KR ಪೇಟೆ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಏಕೈಕ ಅನಾಥಾಶ್ರಮ ಅಂತ ಹೇಳಿದ್ರೆ ಅದು ಮಾತೃಭೂಮಿ ಉಚಿತ ವೃದ್ಧಾಶ್ರಮ. ಇಲ್ಲಿ ನೂರಾರು ಜನ ಅನಾಥರಿದ್ದಾರೆ, ನೊಂದವರಿದ್ದಾರೆ, ಬಡವರಿದ್ದಾರೆ, ತುಳಿತಕ್ಕೊಳಗಾದವರಿದ್ದಾರೆ, ಮಕ್ಕಳಿಂದ ಬೇಡವಾಗಿರುವಂತ ತಂದೆ ತಾಯಿಗಳು, ಪೋಷಕರಿದ್ದಾರೆ. ಇಂಥ ನೊಂದ ಜೀವಿಗಳಿಗೆ ಆಸರೆಯಾಗಿ ಅವರಿಗೆ ಉಳಿಲಿಕ್ಕೆ ವಸತಿಯನ್ನ, ಅವರು ಜೀವನ ಮಾಡೋದಕ್ಕೆ ಊಟವನ್ನ ನೀಡ್ತಾ ಬಹಳ ಶ್ರಮದಿಂದ, ಬಹಳ ಕಷ್ಟದಿಂದ ಈ ಒಂದು ಅನಾಥಾಶ್ರಮವನ್ನ ನಮ್ಮ ನಾಗಣ್ಣ ಅವರು ನಡೆಸ್ತಾ ಇದ್ದಾರೆ. ನಮ್ಮ ಮೋಹನ್ ಕುಮಾರ್ ಅವರ ಆಶಯ ಏನಪ್ಪಾ ಅಂತ ಹೇಳಿದ್ರೆ, ಏನು ಈ ಒಂದು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇರ್ತಕ್ಕಂಥ ಈ ವೃದ್ಧಾಶ್ರಮಕ್ಕೆ ಒಂದು ಕಾಯಕಲ್ಪವನ್ನ ನೀಡಬೇಕು, ಈ ವೃದ್ಧಾಶ್ರಮಕ್ಕೆ ಒಂದು ಸ್ವಂತ ಜಾಗವನ್ನ ಕೊಡಿಸಿ ಇಲ್ಲಿ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ಬೇಕಾದಂತ ಅನುದಾನವನ್ನ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕೊಡಿಸ್ಬೇಕು, ಈ ಒಂದು ವೃದ್ಧಾಶ್ರಮಕ್ಕೆ ಕಾಯಕಲ್ಪವನ್ನ ನೀಡಬೇಕು ಅಂತ ಬಹಳ ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ನಮ್ಮ ಮೋಹನ್ ಕುಮಾರ್ ಅವರು ಇವತ್ತು KR ಪೇಟೆಗೆ ಬಂದಿದ್ದಾರೆ. ನಾವಿಲ್ಲಿ ನೋಡಿದ್ರೆ ಬಹಳ ಬಹಳ ಸಂಕಷ್ಟಕ್ಕೆ ಸಿಕ್ಕಿರುವಂತ, ನೋವಿಗೆ ಒಳಪಡುತ್ತಂತ ಜನಗಳು ಇಲ್ಲಿ ಇದ್ದಾರೆ, ಇಲ್ಲಿ ಆಸರೆಯನ್ನ ಪಡೆದಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಮೋಹನ್ ಕುಮಾರ್ ಅವರ ದೂರದೃಷ್ಟಿ, ಹಾಗೆ ನಮ್ಮ ರಾಷ್ಟ್ರಕೂಟ ಸೇವಾ ಸಮಿತಿಯ ತಾಲೂಕು ಅಧ್ಯಕ್ಷರಾಗಿರುವಂತ ನಮ್ಮ ಚಂದ್ರಣ್ಣ ಅವರು, ಹಾಗೆ ಕಾರ್ಯದರ್ಶಿಗಳಾಗಿರುವಂತ ರವಿ ಅವರು, ಮತ್ತೆ ನಮ್ಮ ಮೋಹನ್ ಕುಮಾರ್ ಅವರ ಸಹಪಾಠಿಗಳು, ಒಡನಾಡಿಗಳು ಎಲ್ಲ ಸೇರ್ಕೊಂಡು ಇವತ್ತು KR ಪೇಟೆ ಪಟ್ಟಣಕ್ಕೆ ಬಂದು ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಈ ಒಂದು ಸಸಿ ನೆಡೋದ್ರ ಮೂಲಕ ಇವತ್ತಿನ ಒಂದು ಸಮಾಜಮುಖಿ ಕೆಲಸಕ್ಕೆ ಮೋಹನ್ ಕುಮಾರ್ ಅವರು ಚಾಲನೆಯನ್ನು ನೀಡಿದ್ದಾರೆ. ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಸೇವಾ ಕೆಲಸಕ್ಕೆ ನಾವು ಕೆಆರ್ ಪೇಟೆ ಎಲ್ಲ ಪತ್ರಕರ್ತರು ಅವರಿಗೆ ಧ್ವನಿಯಾಗಿದ್ದೇವೆ. ಅವರ ಎಲ್ಲ ಸಮಾಜಮುಖಿ ಕೆಲಸಗಳಲ್ಲಿ ನಾವು ಅವ್ರ ಜೊತೆ ಇರ್ತೇವೆ. ಮತ್ತೆ ನಾವು ಕೂಡ ಏನು ಕರ್ನಾಟಕ ರಾಜ್ಯದ ಒಬ್ಬ ಕ್ರಿಯಾಶೀಲ ಸಮಾಜ ಕಲ್ಯಾಣ ಸಚಿವರು ಅಂತ ಹೇಳಿದ್ರೆ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪನವರು. ಅವರ ಗಮನಕ್ಕೆ ತಂದು ಹಿಂದೆ ನಮ್ಮ ನಾಗಣ್ಣ ಅವರು, ಹಿಂದೆ ನಮ್ಮ ನಾರಾಯಣಗೌಡರು ಕರ್ನಾಟಕ ರಾಜ್ಯದ ಸಚಿವರಾದಾಗಿಂದ ಹಿಡಿದು ಈಗ ಪ್ರಸ್ತುತ ಶಾಸಕರಾಗಿರುವಂತ ಮಂಜಣ್ಣ ಅವರಿಂದ ಹಿಡಿದು ಕೆಆರ್ ಪೇಟೆ ತಾಲೂಕಿಗೆ ಯಾರೇ ಒಬ್ರು ಸಚಿವರು ಬರಲಿ, ಯಾವುದೇ ಒಬ್ರು ಅಧ್ಯಕ್ಷರು ಬರಲಿ, ಅವರ ನೋವನ್ನ ವ್ಯಕ್ತ ಮಾಡ್ತಾ ಇದ್ದಾರೆ. ಆದ್ರೆ ನಾಗಣ್ಣ ಅವರ ನೋವಿಗೆ ದನಿಯಾಗುವಂತ ಕೆಲಸವನ್ನ ಯಾವುದೇ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಈ ಒಂದು ಅನಾಥಾಶ್ರಮಕ್ಕೆ, ಈ ವೃದ್ಧಾಶ್ರಮಕ್ಕೆ ಬೇಕಾದಂತ ಸೌಲಭ್ಯಗಳನ್ನ ಕೊಡಿಸೋ ದಿಕ್ಕಿನಲ್ಲಿ ಯಾರೊಬ್ರು ಕೂಡ ಮುಂದೆ ಬರ್ತಾ ಇಲ್ಲ. ಇದು ನೋವಿನ ಸಂಗತಿ. ಅಂತ ಒಂದು ಕಾಲಘಟ್ಟದಲ್ಲಿ ನಮ್ಮ ಮೋಹನ್ ಕುಮಾರ್ ಅವರು ಈ ವೃದ್ಧಾಶ್ರಮಕ್ಕೆ ಬಂದು ಈ ವೃದ್ಧಾಶ್ರಮಕ್ಕೆ ಒಂದು ಸ್ವಂತ ಜಾಗವನ್ನ, ಒಂದು ಆಸರೆಯನ್ನ, ಒಂದು ಸೂರನ್ನ ಮಾಡಿಕೊಡುವಂತ ಬದ್ಧತೆ ಇದೆಯಲ್ಲ ಅವ್ರಿಗೆ, ನಿಜವಾಗ್ಲೂ ನಾವೆಲ್ಲ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಿಂದಲೇ ಮೋಹನ್ ಕುಮಾರ್ ಅವರ ಜೊತೆ ಸೇರ್ಕೊಂಡು ಈ ಒಂದು ವೃದ್ಧಾಶ್ರಮಕ್ಕೆ ಒಂದು ಶಾಶ್ವತವಾದ ಸೂರನ್ನ, ಜಾಗವನ್ನ, ಕಟ್ಟಡವನ್ನ ಮಾಡಿಕೊಡುವಂತ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡ್ತೀವಿ, ದನಿಯಾಗ್ತೀವಿ, ಅವ್ರ ಜೊತೆ ಸೇರ್ತೀವಿ ಅನ್ನುವಂತ ಭರವಸೆಯನ್ನ ನೀಡ್ತಾ ಇವತ್ತು ನಿಜವಾಗ್ಲೂ ಕೂಡ ಇದೊಂದು ಜಾಗೃತಿ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥ ಮೋಹನ್ ಕುಮಾರ್ ಅವ್ರಿಗೆ ನಾವು ಆಭಾರಿಗಳಾಗಿರ್ಬೇಕಾಗುತ್ತದೆ. ಯಾಕೆಂದ್ರೆ ಅವರು ಕೆಆರ್ ಪೇಟೆಗೂ ಅವ್ರಿಗೂ ಏನು ಸಂಬಂಧ ಇಲ್ಲ. ಕೆಆರ್ ಪೇಟೆಯಲ್ಲಿ ಅವ್ರದ್ದೇನು ಆಸ್ತಿ ಇಲ್ಲ, ಮನೆ ಇಲ್ಲ, ಜಮೀನು ಇಲ್ಲ, ತೋಟ ಇಲ್ಲ.
ಪಿ IAS, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ, ಇವರ ನೇತೃತ್ವದಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಕೂಟ ರಾಜ್ಯ ಸಮಿತಿ ಹಾಗೂ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಗಳನ್ನ ರಚನೆ ಮಾಡಿಕೊಂಡು ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡುತ್ತಾ ಬರುತ್ತಾ ಇದ್ದೀವಿ. ಈ ರಾಷ್ಟ್ರಕೂಟದ ಗುರಿ ಮತ್ತು ಉದ್ದೇಶಗಳು. ಈ ರಾಷ್ಟ್ರಕೂಟದ ಗುರಿ ಉದ್ದೇಶಗಳು ಶಾಲೆ ಬಿಟ್ಟ ಮಕ್ಕಳನ್ನು ಹಾಗೂ ಪ್ರೀ ಕ್ಯಾಟಗರಿ ವಿದ್ಯಾರ್ಥಿಗಳನ್ನು ವಸತಿ ಶಾಲೆಗೆ ಸೇರಿಸುವುದು ಹಾಗೂ ಬಾಲ್ಯ ವಿವಾಹದ ಬಗ್ಗೆ ಜಾಗೃತಿ ಮೂಡಿಸುವುದು, ಬಾಲ್ಯ ವಿವಾಹದ ಬಗ್ಗೆ ಮನೆ ಮನೆಗೆ ಭೇಟಿ ನೀಡಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಹಾಗೂ ಸಮ ಸಮಾಜಕ್ಕೆ ಹೋರಾಟ ಮಾಡತಕ್ಕಂಥದ್ದು ಹಾಗೂ ಯುವಕರಿಗೆ ದುಶ್ಚಟದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು ಹಾಗೂ ನಮ್ಮ ಮುಖ್ಯವಾಗಿ ನಿರ್ಗತಿಕರನ್ನ ವೃದ್ಧಾಶ್ರಮಕ್ಕೆ ಸೇರಿಸುವುದು, ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥ ಹಿರಿಯರನ್ನ, ವೃದ್ಧರನ್ನ ಸೇವೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಮೇಲಿನ ಉದ್ದೇಶಗಳ ಗುರಿ ಸಾಧನೆಗೆ ತಮ್ಮ ಪ್ರತಿನಿತ್ಯದ ಇಲಾಖಾ ಮತ್ತು ಕಚೇರಿ ಕೆಲಸಗಳ ಜೊತೆಗೆ ತಮ್ಮ ಕೆಲಸ ಕಾರ್ಯಗಳಿಗೆ ತೊಂದರೆಯಾಗದಂತೆ ಸಂವಿಧಾನದ ಆಶಯದೊಂದಿಗೆ ಸಮಸಮಾಜದ ನಿರ್ಮಾಣಕ್ಕೆ ನಾವು ಈ ಸಂವಿಧಾನದ ಆಶಯದೊಂದಿಗೆ ಸಮಸಮಾಜದ ನಿರ್ಮಾಣಕ್ಕೆ ಸ್ವಇಚ್ಛೆಯಿಂದ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅಂತಂದ್ರೆ ಇಲ್ಲಿ ಸಂವಿಧಾನದ ಆಶಯದೊಂದಿಗೆ ಸಮಸಮಾಜದ ನಿರ್ಮಾಣಕ್ಕೆ ಪ್ರಯತ್ನಿಸುವ ಒಂದು ಸಾಂಸ್ಥಿಕ ಪ್ರಯತ್ನವೇ ರಾಷ್ಟ್ರಕೂಟ. ಇದು ಯಾವುದೇ ಸಂಘ, ಧರ್ಮ, ಜಾತಿಗೆ ಸಂಬಂಧಪಟ್ಟಿದ್ದಲ್ಲ. ಇದು ಈ ಒಂದು ಸಂಘದಲ್ಲಿ, ಈ ಒಂದು ರಾಷ್ಟ್ರಕೂಟದಲ್ಲಿ ಸರ್ಕಾರಿ ನೌಕರರು, ಖಾಸಗಿ ನೌಕರರು ಹಾಗೂ ಎಲ್ಲರೂ ಕೂಡ ಇಲ್ಲಿ ಜೊತೆಗೂಡಿ ಕೆಲಸ ಮಾಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇದು ಸಮಾಜ ಕಲ್ಯಾಣ ಇಲಾಖೆಯ ಗುರಿ ಉದ್ದೇಶಗಳ ಸಾಧನೆಗೆ ಪೂರಕವಾಗಿ ಕೆಲಸ ಮಾಡುವ ಒಂದು ಸಮಾನ ಮನಸ್ಕರ ವೇದಿಕೆಯಾಗಿದೆ ಎಂಬುದನ್ನ ತಿಳಿಸ್ಕೊಡ್ತಾ ನಾವು ಈ ಒಂದು ಸರ್ಕಾರದ ಗಮನ ಸೆಳೆದು ಈ ಒಂದು ಆಶ್ರಮ ಬಾಡಿಗೆ ಕಟ್ಟದಲ್ಲಿ ನಡೀತಾ ಇದೆ. ಈ ಬಾಡಿಗೆ ಕಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಈ ಜಾಗಕ್ಕೆ ಒಂದು ತಮ್ಮದೇ ಆದಂತ ಒಂದು ಭೂಮಿಯನ್ನ ದೊರಕಿಸ್ಕೊಡ್ಬೇಕು ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಇದನ್ನ ಸರ್ಕಾರದ ಮಟ್ಟಕ್ಕೆ ತಂದು ಇದಕ್ಕೆ ತುರ್ತು ಭೂಮಿಯನ್ನ ಒಂದು ಆಶ್ರಮಕ್ಕೆ ಒದಗಿಸಿಕೊಟ್ಟು ತಕ್ಷಣ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರವೃತ್ತಿ ಆಗ್ತೀವಿ. ಈಗ ಸರ್, ಒಂದು ನಿಮಿಷ.